ಕಡಲೆಕಾಳು.
ಬಬ್ಲು, ನಿಂಗೆ ಫೋನ್ ಬೇಕಾ? ಏ ತಗೋ ತಗೋ ಫೋನ್, ಆಟ ಫೋನ್ ಫೋನ್ ನೋಡಿ ತಗೋ ಪ್ಲೀಸ್, ತಗೋ ಪ್ಲೀಸ್. ಬೇಡವಾ? ಏ ನೀನು ಫೋನ್ ಕೇಳ್ತಾನೆ ಇರ್ತೀಯ ಅವಾಗವಾಗ. ತಗೋ ತಗೋ ಬಬ್ಬಿ, ಪ್ಲೀಸ್ ಪ್ಲೀಸ್.
ನೋ ಪನ್ ನೋ ಅನ್ನು, ನೋ ಅಂತೇಳು.
ಹಲೋ, ನೋಡಿದ್ರಲ್ಲ ನೋಡಿ ಫೋನು ಎಷ್ಟು ಕೇಳ್ತಾ ಇದ್ಲಿ ಇವಾಗ ಅಂದರೆ. ನಾವು ಮೊನ್ನೆ ಮೈಸೂರಲ್ಲಿ ಹೋದಾಗ ಒಂದು ಅಳಗುಳಿ ಮನೆ ನೋಡಿಲ್ಲಿ, ಇದೊಂದು ಗೊತ್ತಲ್ಲ ನಿಮಗೆ ಗೇಮು, ಎಲ್ಲರೂ ಮರ್ತ್ಕೊಂಡಿದ್ದೀರಾ ಅನಿಸುತ್ತೆ. ಸೊ ಇದನ್ನು ತಂದು ಬಬ್ಲಿಗೆ ತೋರಿಸ್ದೆ ನೋಡಿ, ಮೊಬೈಲ್ನೇ ಬಿಟ್ಬಿಟ್ಟು ಕೂತವಳೆ, ಆಟ ಆಡೋಕ್ಕೆ ಬರಲ್ಲ ಅವಳಿಗೆ. ಮೊಬೈಲ್ ಎಷ್ಟು ಕೊಟ್ಟರು ಇಸ್ಕೊಂತ ಇಲ್ಲ ಮೊಬೈಲ್ನ, ಇವಾಗ ಫುಲ್ ಇದನ್ನೇ ನೋಡ್ತಿದ್ದಾಳೆ.
ಪಪ್ಪಿ ಬಾ.
ಇದರಲ್ಲೇ ನಿಮಗೆ ಹೇಗೆ ಆಟ ಆಡೋದು ಅಂತ ತೋರಿಸ್ತೀನಿ. ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇರೋದು ಅಳಗುಲಿ ಮನೆ ಅಂತೇಳಿ ಅಥವಾ ಚೆನ್ನಮಣೆ ಅಂತೇಳಿ ಕರೀತಾರೆ. ಸೊ ಇದನ್ನು ನಾನು ಮೈಸೂರಿಂದ ತೊಗೊಂಬಂದೆ ಮೊನ್ನೆ. ಸೊ ಇದು ನಿಮಗೆಲ್ರಿಗೂ ಗೊತ್ತಿರ್ಬೋದು, ಈ ಮಳೆಗಾಲದಲ್ಲಿ ಸ್ವಲ್ಪ ಉಪಯೋಗಕ್ಕೆ ಬರ್ತವೆ. ಸೊ ಹಳೆಯ ಕಾಲದಿಂದನೂ, ಪ್ರಾಚೀನ ಕಾಲದಿಂದನೂ, ಇದನ್ನು ರಾಜರ ಕಾಲದಿಂದನೂ ಆಡಿರೋದು ಉಂಟಂತೆ. ಸೊ ಈಗ ಯಾರೂ ಆಡೋದಿಲ್ಲ, ಮೊಬೈಲ್ ಎಲ್ಲ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಸೊ ಹಾಗಾಗಿ ಇದನ್ನು ನಾವು ಆಡ್ತಾ ಇದ್ದೀವಿ. ಸೊ ಇದು ನಿಮಗೆ ಆಟ ಗೊತ್ತಿರುತ್ತೆ ಅಂತ ಅನಿಸುತ್ತೆ, ನನ್ಗೆ ಮರ್ತೋಗಿತ್ತು. ಇಲ್ಲಿ ಯಾರ ಜೊತೆನೋ ಕೇಳಿ ಸ್ವಲ್ಪ ತಿಳ್ಕೊಂಡ್ವಿ. ಸೊ ಹಾಗಾಗಿ ಈ ಒಂದು ಆಟವನ್ನು ಆಡಬೇಕು ಅಂತೇಳಿ ಇಟ್ಕೊಂಡಿದ್ದೀನಿ ಇದನ್ನು. ಬಬ್ಲು ಜಾಸ್ತಿ ಮೊಬೈಲ್ ಕೇಳ್ತಾ ಇದ್ಲು. ಸೊ ಈ ಮೊಬೈಲ್ ಕೇಳ್ತಾ ಇದ್ಲು, ಈ ಮನೆ ತೋರಿಸ್ದಾಗಿನಿಂದ ಸ್ವಲ್ಪ ಮೊಬೈಲ್ ಕೇಳೋದಿಲ್ಲ. ಇದನ್ನು ಇಲ್ಲೇ ಕಾಯಿಗಳು ಆಚೆ ಈಚೆ ಆಡ್ಕೊಂಡು ಕೂತಿರ್ತಾಳೆ. ಸೊ ಈ ಥರ ನೀವು ಕೂಡ ನಿಮ್ಮ ಮಕ್ಕಳಿಗೆ ಸ್ವಲ್ಪ ಈ ಥರ ಮನೆ ಬೇರೆ ಥರ ಮೊಬೈಲ್ ಬಿಟ್ಟು ಬೇರೆ ಥರ ಯಾವ್ದಾದ್ರು ಸಣ್ಣ ಪುಟ್ಟ ನಿಮಗೆ ಗೊತ್ತಿರ್ಬೋದು, ಏನಂತೂ ಯಾವುದ್ಯಾವುದು ಚೆನ್ನಮಣೆ ಅಥವಾ ಅಳಿಗುಳಿ ಮನೆ ಇದು, ಅಥವಾ ಇನ್ನೊಂದು ಬೇರೆ ಬೇರೆ ಥರ ಗೇಮ್, ಸಣ್ಣ ಇಂಡೋರ್ ಗೇಮ್ಸ್ಗಳು ಬರುತ್ತಲ್ವ, ಸೊ ಅದು ನಿಮಗೆ ಗೊತ್ತಿರುತ್ತೆ. ಸೊ ಅಂಥವುಗಳನ್ನೆಲ್ಲ ಅವ್ರಿಗೆ ಜಾಸ್ತಿ ಅಂಥವನ್ನ ನೀವು ಅವ್ರಿಗೆ ಮೊಬೈಲ್ ಕೊಟ್ಟು ಕೂಡ ನೀವು ಇದನ್ನು ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಸೊ ಅವರು ಮೊಬೈಲ್ ಇಟ್ಬಿಟ್ಟು ನಿಮ್ಮ ಹತ್ರನೇ ಬಂದು ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅದನ್ನು ನೀವು ಅವ್ರ ಹತ್ರ ನೀವೇ ಅದನ್ನು ಬಿಟ್ಟು ಇದಕ್ಕೆ ಅಡಿಕ್ಟ್ ಆಗೋ ಥರ ಮಾಡ್ಕೋಬೇಕು. ಸೊ ಇದು ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇಲ್ಲಿ there are two types of ಏನು ಪ್ಲೇ ಅಂತೇಳಿ ನನಗೆ ಸದ್ಯಕ್ಕೆ ಗೊತ್ತಿರೋದು. ಇಲ್ಲಿ ಈಗ ಸದ್ಯಕ್ಕೆ ಇದು ನಾಲ್ಕು ನಾಲ್ಕು ಇದ್ದಾವೆ, ಕೆಲವರು ಐದೈದು ಹಾಕೋತಾರೆ. ಐದೈದು ಅಂತೇಳಿದ್ರೆ ನೋಡಿ ಇಲ್ಲಿ ಆಪೋಸಿಟ್ ಟೀಮು, ಒಂದು ಟೀಮ್, ಒಬ್ರು ಆ ಕಡೆ ಇರ್ತಾರೆ, ಒಬ್ರು ಈ ಕಡೆ ಇರ್ತೀವಿ. ಇದು ನನ್ನ ಮನೆಗಳಾದರೆ ಈ ಮನೆಗಳೆಲ್ಲ ಆ ಕಡೆ ಆಪೋಸಿಟ್ ಇರ್ತಾರೆ. ಸೊ ಇದನ್ನು ಜಸ್ಟ್ ಫನ್ನಾಗಾರು ಆಡ್ಬೋದು ಅಥವಾ ದುಡ್ಡು ಕೊಟ್ಕೊಂಡಾದ್ರು ಆಡ್ಬೋದು. ಇಲ್ಲಿ ಪ್ರಾಚೀನ ಕಾಲದಿಂದನೂ ತುಂಬ ಏನು ಇದನ್ನು ಹೇಗೆ ಆಡ್ತಾಯಿದ್ರು ಅಂತೇಳಿದ್ರೆ ಅವರ ಸ್ವಲ್ಪ ನಾಲೆಡ್ಜ್ ಇಂಪ್ರೂವ್ ಕೂಡ ಆಗ್ತಾಯಿತ್ತು, ಹಾಗೆ ಬಾಂಧವ್ಯ ಕೂಡ ಜಾಸ್ತಿ ಬೆಳೀತಾಯಿತ್ತು. ಸೊ ಇಲ್ಲಿ ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಇಲ್ಲೇ ಇದನ್ನು ಆಡ್ತಾಯಿದ್ರು. ರಾಜರ ಕಾಲದಲ್ಲೂ ಕೂಡ ಇದನ್ನು ಚಿನ್ನ ಅಥವಾ ಬೆಳ್ಳಿ ಇವ್ರುಗಳಲ್ಲಿ ಈ ಥರದ ಮನೆಗಳನ್ನ ಮಾಡಿಸ್ಕೊಳ್ತಾ ಇದ್ರಂತೆ. ಸೊ ಆ ಥರ ಎಲ್ಲ ಕೇಳ್ಪಟ್ಟಿದ್ದೀವಿ. ಸೊ ಹಾಗಾಗಿ ಇದು ನಾನು ಬರೀ ಇದ್ರ ಬಗ್ಗೆನೇ ಹೇಳ್ತಾ ಇದ್ದೀನಿ ಅಂದ್ಕೊಂಡ್ರಾ, ಇದರಲ್ಲಿ ನನಗೆ ಗೊತ್ತಿರೋ ಅಷ್ಟು ಹೇಳ್ತೀನಿ ಅಷ್ಟೇ. ಇದರಲ್ಲಿ ಈಗ ನನ್ನ ಮನೆಗಳು ಇವು 7, ಆ ಕಡೆ ಮನೆ ಅವ್ರಿಗೆ 7. ಸೊ ಹಾಗಾಗಿ ಇಲ್ಲಿ 4 ಹಾಕ್ಕೊಂಡಿದ್ದೀನಿ. ಇಲ್ಲಿ ಯಾವುದಾದ್ರೂ ಒಂದು ಕಾಯಿನ ಇಲ್ಲಿಂದ 4ರಿಂದ ನಡೆಸ್ಕೊಂಡು ಹೋಗ್ತೀನಿ. 1 2 3 4. ಆಮೇಲೆ ಮತ್ತು ಇಲ್ಲಿಂದ ಈ ಮನೆಯನ್ನು ಖಾಲಿ ಮಾಡಿ ಇಲ್ಲಿಂದ ಹಾಕೊಂಡು ಹೋಗ್ತೀನಿ. 1 2 3 4 ಆ ಥರ. ಮತ್ತು ಇಲ್ಲಿಗೆ ಮತ್ತು ಈ ಮನೆ ತೊಗೊಂಡು 1 2 3 4 ಆ ಥರ. ಇಲ್ಲಿ ಏನಾಗುತ್ತೆ, ಯಾವುದಾದ್ರು ಒಂದು ಮನೆ ಖಾಲಿ ಆದರೆ ಆ ಮನೆ ಖಾಲಿ ಆದ ತಕ್ಷಣ ಆ ಮನೆ ಅದರ ನೆಕ್ಸ್ಟ್ ಮನೆದು ಕಾಯಿಗಳು ನಾವು ತೆಗೆದಿಟ್ಕೋತೀವಿ. ಫಾರ್ ಎಕ್ಸಾಂಪಲ್ ನೋಡಿ ಇಲ್ಲಿ, ಫಾರ್ ಎಕ್ಸಾಂಪಲ್ ನಾನು ಹೇಳ್ತಾ ಇರೋದೀಗ ಹೀಗೆ ನಡೆಸ್ತಾ ಇರುವಾಗ ಒಂದು ಮನೆ ಖಾಲಿ ಆಗುತ್ತೆ ಅಂತ ಇಟ್ಕೊಳ್ಳೋಣ. ಸೊ ಇಲ್ಲಿರಲಿ, ನಾನು ಇಲ್ಲಿಂದ ಯಾವುದೋ ಒಂದು ಕಾಯಿಗಳು ನಡೆಸ್ಕೊಂಬಂದೆ, ಇಲ್ಲಿಂದ ಇಲ್ಲಿಗೆ ನಂದು ಇಲ್ಲಿಗೆ ಎಂಡ್ ಆಯಿತು ನೋಡಿ. ಇದು ಇಲ್ಲಿ ನನಗೆ ಮತ್ತೆ ಕಾಯಿಗಳು ತಗೊಳ್ಳೋದಿಲ್ಲ. ಸೊ ಈ ಕಾಯಿಗಳೆಲ್ಲ ನಾನು ಇಲ್ಲಿ ನಾ ಇಟ್ಕೋತೀನಿ, ಈ ಕಾಯಿ ನಾವು ಇಟ್ಕೋತೀವಿ. ಸೊ ಹೀಗೆ ಸೊ ಆಪೋಸಿಟ್ ಅವರು ಹಾಗೇ ಇಟ್ಕೋತಾರೆ. ಸೊ ಇಲ್ಲಿ ಹೀಗೆ ಕಾಯಿಗಳು ಖಾಲಿ ಆಗ್ತಾ ಹೋಗುತ್ತೆ. ಹಿಂಗೆ 4 ಬಂದರೆ ಇಲ್ಲಿ 4 ಅಥವಾ 5 ಹಾಕೊಂಡಿರುವಂಥ ಕಾಯಿಗಳು 5 ಇದ್ದರೆ ಏನು ಅದನ್ನು ತಗೊಳ್ತಾರೆ, ಮತ್ತು ಅದು ಸಮ ಅಂತೇಳಿ. ಸೊ ಆಮೇಲೆ 8 ಎರಡೂ ಕೂಡ ತಗೊಳ್ತಾ ಹೋಗ್ತಾರೆ. ಈ ಸೈಡಲ್ಲಿ 4 ಬಂದರೆ ನಾನು ತಗೊಳ್ತೀನಿ, ಆಪೋಸಿಟ್ ಅವರು ಅವ್ರ ಕಡೆ 4 ಏನಾದರೂ ಬಂದರೆ ಅವ್ರು ತಗೊಳ್ತಾ ಹೋಗ್ತಾರೆ. ಹಾಗೆ ಕಾಯಿಗಳು ಖಾಲಿ ಆಗ್ತಾ ಹೋಗುತ್ತೆ. ಕೊನೆಗೆ ಫೈನಲಿ ಕಾಯಿ ನೆಡ್ಸೋಕ್ಕಾಗದೇ ಇದ್ದಾಗ 1 2 ಇರುವಾಗ ನಾವು ತಗೊಳ್ತೀವಿ ಈ ಕಡೆ ಮನೆಗಳದ್ದು, ಆ ಕಡೆ ಮನೆಗಳದ್ದು ಅವ್ರು ತಗೋತಾರೆ. ಸೊ ಕಾಯಿಗಳದ್ದು ಇಲ್ಲಿ ಯಾರು ಜಾಸ್ತಿ ಬಂದಿರುತ್ತೆ ಸೊ ಅವರು ವಿನ್ ಆಗ್ತಾರೆ. ಇದು ಒಂದು ವಿಧಾನ. ಇನ್ನೊಂದು ವಿಧಾನ ಏನು ಅಂತೇಳಿದ್ರೆ, ಇಲ್ಲಿಂದ ಬರುತ್ತೆ 1, ಇಲ್ಲಿ ಒಂದು ಕಾಯಿ, ಇಲ್ಲಿ 2, ಇಲ್ಲಿ 3, 4, 5, 6, 7. ಇದರಲ್ಲಿ 7 ಅಂತೇಳಿದ್ರೆ ಇಲ್ಲಿ 7ರಿಂದ ನಡೆಸ್ಕೊಂಡು ಹೋಗ್ಬೇಕಾಗತ್ತೆ. 7ರಿಂದ ಹಿಂಗೆ ನಡೆಸ್ಕೊಂಡು ಹೋಗ್ತಾ ಇರ್ತೀವಿ. ಸೊ the same thing, ಇಲ್ಲಿ 4 ಬಂದಾಗ ಅದು ಸಮ ಅಂತೇಳಿ ಅದನ್ನು ನಾವು ಈ ಕಡೆ ತೊಗೋತೀವಿ. ಈ ಕಡೆ ಸಮ 4 ಬಂದರೆ ಅವ್ರು ತೊಗೋತಾರೆ, 8 ಬಂದರೆ ನಾವು ತೊಗೋತೀವಿ, ನಾವು ನಡೆಸುವಾಗ ನಾವು ತೊಗೋತೀವಿ. ಈ ಸೈಡ್ ಇದ್ದಾಗ, ಆ ಸೈಡ್ ಇದ್ದಾಗ ಅವ್ರು ತೊಗೋತಾರೆ. ಸೊ ಈ ಥರ ಏನಾಗುತ್ತೆ ಅಂತ ಹೇಳಿದ್ರೆ, ಅಂದರೆ ಇದರಲ್ಲಿ ಈ ಗೇಮಲ್ಲಿ ಏನು ಅಂತ ಹೇಳಿದ್ರೆ ಸ್ವಲ್ಪ ಏನು ಇವಾಗ ಚೆಸ್ ಇದೆಲ್ಲ ಆಡ್ತಾರೆ ನೋಡಿ. ಸೊ ಆರ್ ಮೈಂಡ್ ಹೇಗೆ ಒಂಥರ ಇಂಟೆಲಿಜೆನ್ಸ್ ಆಗ್ತಾರಲ್ಲ, ಸೊ ಅದೇ ರೀತಿಯಲ್ಲಿ ಅವಾಗಿಂದನೂ ಪ್ರಾಚೀನ ಕಾಲದಿಂದನೂ ಇಂಟೆಲಿಜೆನ್ಸ್ ಆಗ್ತಾಯಿದ್ರು. ಸೊ ಇದು ನಮಗೆ ಗೊತ್ತಿರೋವಂಥ ವಿಷಯ. ಸೊ ಹಾಗಾಗಿ ಈ ಥರ ಆಡ್ತಾಯಿದ್ರು. ಸೊ ಇದು ಹೊಸ ಮಣೆ ಆಗಿರೋದ್ರಿಂದ ಇದು ಸ್ವಲ್ಪ ಸವಿಬೇಕು ಈ ಎಡ್ಜೆಲ್ಲ, ಮತ್ತು ಈ ಕಾಳುಗಳಾಗಲ್ಲ, ಇದೆಲ್ಲ ಕಡಲೆಕಾಳು ನೋಡಿ, ಇಲ್ಲಿ ಕಡಲೆಕಾಳು. ಇದಕ್ಕೆ ಹುಣಸೆ ಬೀಜಗಳಾಗಬೇಕು, ಸ್ವಲ್ಪ ಸ್ವಲ್ಪ ದಪ್ಪ ದಪ್ಪ ಇರುವಂಥದ್ದು. ಸೊ ಮುಂಚೆ ಎಲ್ಲ ರಾಜರ ಕಾಲದಲ್ಲಿ ಕವಡೆಗಳನ್ನ ಬಳಸ್ತಾಯಿದ್ರಂತೆ ಅಥವಾ ಮಣಿಗಳನ್ನ ಬಳಸ್ತಾ ಇದ್ರಂತೆ. ಸೊ ಅವಾಗೆಲ್ಲ ಬಳಸ್ತಾ ಇದ್ರಂತೆ. ಬಟ್ ನಾವಿವಾಗ ಹುಣಸೆ ಬೀಜಗಳನ್ನ ಕಾಮನ್ನಾಗಿ ಬಳಸ್ತೀವಿ, ಮರದ್ದು ನಾವು ಯೂಸ್ ಮಾಡೋವಂಥದ್ದು. ಸೊ ಹಾಗಾಗಿ ಇಂಥವು ಸಿಗುತ್ತೆ ಈಗಲೂ ಕೂಡ, ಅಥವಾ ನೀವು ಅಲ್ಲಿ ಫರ್ನಿಚರ್ ಅಥವಾ ಅಲ್ಲಿ ಎಲ್ಲ ಹೇಳಿ ಮಾಡಿಸ್ಕೋಬೋದು ಕೂಡ. ಇದೇನು ಜಾಸ್ತಿ ಖರ್ಚು ಬರೋದಿಲ್ಲ. ಸೊ ಇಂಥ ಗೇಮ್ಗಳನ್ನ ಮಕ್ಕಳ ಜೊತೆ ಆಡಿಸಿ, ಅವುಗಳ ಸ್ವಲ್ಪ ಇಂಟೆಲಿಜೆನ್ಸ್ ಈ ಥರದ್ದೆಲ್ಲ ಕಣ್ಣಿಗೂ ಎಫೆಕ್ಟ್ ಆಗಲ್ಲ, ಅವ್ರಿಗೆ ಬುದ್ಧಿವಂತಿಕೆನೂ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಈ ಥರ ನೀವು ಕೂಡ ಅನುಸರಿಸಿ ಅಂಥೇಳಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋವಂಥದ್ದು. ಸೊ ಇದೊಂದು ಒಳ್ಳೆಯ ಉತ್ತಮವಾದಂಥ ವಿಚಾರ ನಿಮ್ಮ ಜೊತೆ ವಿನಿಮಯ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗಾಗಿ ಸೊ ಇದು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಲೈಕ್ ಮಾಡಿ ಆ್ಯಂಡ್ ಶೇರ್ ಕೂಡ ಮಾಡಿ, ಹೆಚ್ಚು ಶೇರ್ ಮಾಡಿ ಇದನ್ನು. ಸೊ ಈ ಒಂದು ರೈನಿ ಸೀಸನಲ್ಲಿ ಎಲ್ರಿಗೂ ಹೆಲ್ಪ್ ಆಗುತ್ತೆ. ಸೊ ದಯವಿಟ್ಟು ಶೇರ್ ಮಾಡಿ. ಆ್ಯಂಡ್ ನಿಮಗೆ ನಾನು ಹೇಳಿದಂತಹ ಕೆಲವೊಂದು ಮಾಹಿತಿಗಳಲ್ಲಿ ನನ್ನಲ್ಲೂ ನನಗೆ ಗೊತ್ತಿದೆ ಕೆಲವೊಂದು ಫಾಲ್ಟ್ಗಳಿದ್ದಾವೆ. ಇದು ಈ ಒಂದು ಆಟದಲ್ಲಿ ತುಂಬ ಅನುಭವಸ್ಥರು ಹಿರಿಯರು ಇರ್ತಾರೆ. ಸೊ ಅದರಲ್ಲಿ ನಾನು ಕೆಲವೊಂದು ಫಾಲ್ಟ್ ಆಗಿರ್ಬೋದು. ಸೊ ನಿಮಗೇನಾದರೂ ಇದರಲ್ಲಿ ಏನಾದರೂ ಫಾಲ್ಟ್ ಅದು ಇದು ಏನಾದರೂ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ಸೊ ದಯವಿಟ್ಟು ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Keep watching. Subscribe ಯಾರು ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. So thank you, thank you very much.